Hello guys, welcome back to my channel. Guys, ಏನು ವಿಷಯ ಅಂತ ಹೇಳಿದರೆ, ಇವತ್ತುಂಟಲ್ಲ, ಇವತ್ತು ಅದೇ ನಾನು ಎಸ್ಟರ್ಡೇ ಎಲ್ಲ ಸ್ವಲ್ಪ ಕುಕ್ಕಿಂಗ್ ಮಾಡಿದ್ದೆ. ನಮ್ಮ ಮನೆಗೆ ಸ್ವಲ್ಪ ಗೆಸ್ಟ್ ಬಂದಿದ್ದರು. ಗೆಸ್ಟು ಹೇಳ್ಬೋದು, ನಮ್ಮ ಒಂದು ಕ್ಲೋಸ್ ಆದ ಒಂದು ಎಂತ ಹೇಳ್ತೇವೆ, ಓಕೆ, ನನ್ನದೊಂದು ಫ್ಯಾಮಿಲಿ ಕೂಡ ಅಂತಲೇ ಹೇಳ್ಬೋದು. ಗೆಸ್ಟು ಕೂಡ ಹೌದು, ಸಲ್ಮಾನ್ ಅವ್ರದ್ದು ಬೆಸ್ಟ್ ಫ್ರೆಂಡು ಕೂಡ ಹೌದು. ಸೊ ಹಾಗೆ ಬಂದಿದ್ದರು. ಹಾಗೆ ಅವ್ರ ಅವರಿಗೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಐಟಮ್ಸ್ ಎಲ್ಲ ಪ್ರಿಪೇರ್ ಮಾಡಿದ್ದೆ. ಅದೆಲ್ಲ ಸೊ ಹಾಕ್ತೇನೆ ಇದರಲ್ಲಿ, ಅದೆಲ್ಲ ಇದರಲ್ಲಿ ಹಾಕ್ತೇನೆ ಗೈಸ್. ಸೊ ನೀವು ಕೂಡ ನೋಡಿ. ಮತ್ತು ಗೈಸ್, ಏನು ವಿಷಯ ಅಂತ ಹೇಳಿದರೆ, ತುಂಬಾ ಖುಷಿ ಆಗ್ತದೆ ಗೈಸ್ ನಮಗೆ ನಮಗೆ ಕೂಡ. ಅಂದರೆ ಅವರು ತುಂಬಾ ನಮ್ಮನ್ನು ಅಂದರೆ ಒಳ್ಳೆ ಒಂದು ಬೆಟರ್ ಫೀಲ್ ಮಾಡುತ್ತೆ ಅವ್ರ ಜೊತೆ, ನಮಗೆ ಖುಷಿ ಆಗ್ತದೆ. ಒಂದು ಮನೆಯವರ ಥರ ನಮ್ಮ ಹತ್ತಿರ, ನಮ್ಮ ಜೊತೆ ಪ್ರೀತಿಯಿಂದ ಆಗಲಿ ಎಲ್ಲದರಲ್ಲಿ ಕೂಡ ಅವ್ರು ನಮ್ಮ ಜೊತೆಗಿದ್ದಾರೆ. ಸೊ ತುಂಬಾ ಖುಷಿ ಆಗ್ತದೆ ಅವರಿಗೆ. Thank you so much. ಮತ್ತು ಗೈಸ್, ಏನು ವಿಷಯ ಅಂತ ಹೇಳಿದರೆ, ಇದು ನಿನ್ನೆ ಇಟ್ಟಿದ್ದು ನೋಡಿ, ಮಾಶಾಲ್ಲ ಇಷ್ಟು ಚೆನ್ನಾಗಿ ಕಲರ್ ಬಂದಿದೆ.
ಫಸ್ಟ್ ಡೇಗೆ ನೋಡಿ ಗೈಸ್, ಇಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ.
ಇವಾಗ ಇನ್ನು ಟೂ ಟೈಮ್ಸ್ ಇಡ್ತೇನೆ ನಾನು. ಮತ್ತು ಇದು ಇದು ರೆಸಿಪಿ, ಇದು ಒನ್ ಡೇಲಿ ನನಗೆ ಇಷ್ಟು ಕಲರ್ ಬಂದಿದೆ. ಸೊ ಇದು ರೆಸಿಪಿ ನಿಮಗೆ ಬೇಕಾದರೆ ನನ್ನ ಚಾನಲಲ್ಲಿ ಉಂಟು, ಎನ್ ಎಸ್ ಟೈನ್ ಅರಕ್ಕೆ ಅಂತದ್ದು ಹಾಕಿದ್ದೇನೆ ಟೈಟಲ್. ಬೇಕಂತ ಇದ್ದರೆ ನಾನು ಇನ್ಸ್ಟಾಲ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ನೀವು ಕೂಡ ಚೆಕ್ಔಟ್ ಮಾಡಿ. ಮತ್ತು ಚಾನಲಲ್ಲಿ ಕೂಡ ಸ್ಕ್ರೋಲ್ ಮಾಡ್ತಾ ಹೋದರೆ ಸಿಗ್ತದೆ. ಅಂದರೆ ನಾನು ತಮ್ನೇನಲ್ಲಿ ತಮ್ನೈಲಲ್ಲಿ ಕೂಡ ಹಾಕಿದ್ದೇನೆ, ಹಾಗೆ ನಿಮಗೆ ಬೇಗನೆ ಸಿಗ್ತದೆ. ಕೆಲವೊಂದು ವೀಡಿಯೋಸಲ್ಲಿ ಏನಂತ ಹೇಳಿದರೆ, ನನ್ನದು ತಮ್ನೈಲಲ್ಲಿ ಅದರದ್ದು ಏನೂ ವಿಷಯ ಇರುವುದಿಲ್ಲ, ಬಟ್ ನಾನು ಅದು ಕುಕ್ಕಿಂಗ್ ವಿಡಿಯೋ ಮಾಡಿರ್ತೇನೆ, ಬಟ್ ತಮ್ನೈಲಲ್ಲಿ ಆ ಕುಕ್ಕಿಂಗಿದ್ದು ಎಂಥದ್ದು ಒಂದು ಫೋಟೋ ಕೂಡ ಇರೋದಿಲ್ಲ, ಬರೀ ಒಂದೆರಡು ಮೂರು ನಂದೇ ಒಂದು ಫೋಟೋಸ್ ಹಾಕಿರ್ತದೆ. ಸೊ ನಾನು ಇನ್ನು ತಮ್ನೇಲ್ ಸ್ವಲ್ಪ ಇಂಪ್ರೂವ್ ಮಾಡಬೇಕು. ವೀಡಿಯೋದಲ್ಲಿ ಇರುವುದು ಒಂದು ಇರು ವೀಡಿಯೋದಲ್ಲಿ ಏನೆಲ್ಲ ಇದೆ ಅದರದ್ದು ಒಂದೊಂದು ಇದಾದರೂ ತಮ್ನೇಲಲ್ಲಿ ಕೂಡ ನಾನು ಆ್ಯಡ್ ಮಾಡಬೇಕು. ಯಾಕಂತೇಳಿದರೆ ಈಗ ಯಾರಿಗಾದರೂ ಅದರ ವಿಷಯದಲ್ಲಿ ಏನಾದರೂ ಬೇಕಂತ ಹೇಳಿದರೆ ಅವರಿಗೆ ಸರ್ಚ್ ಮಾಡಲಿಕ್ಕೆ ಕೂಡ ಈಸಿ ಆಗುತ್ತೆ. ಸೊ ಹಾಗೆ ಹಾಗೆ ಗೈಸ್, ಏನಂತ ಹೇಳಿದರೆ, ನೀವು ಇವಾಗ ನನ್ನ ಫೇಸ್ ನಿಮಗೆ ಒಂಥರ ತೋರ್ತಿರ್ಬೋದು, ಬಟ್ ನಾನು ಅದು ನಾನು ಏನೋ ಅಪ್ಲೈ ಮಾಡಿದ್ದೇನೆ, ಸೊ ಹಾಗಾಗಿ ಅದಿರಲಿ. ಹಾಗೆ ಗೈಸ್, ಏನಂತ ಹೇಳಿದರೆ, ಇವಾಗ ನೀವು ಜಸ್ಟ್ ನಾನು ಸಣ್ಣ ಸಣ್ಣ ಕುಕ್ಕಿಂಗ್ ಮಾಡಿದ್ದೆಲ್ಲ, ಸೊ ಅದೊಂಚೂರು ನೋಡ್ಕೊಂಡು ಬನ್ನಿ. ಮತ್ತು ನಮಗೆ ಮತ್ತೆ ಕುಕ್ಕಿಂಗ್ ಮಾಡಲಿಕ್ಕುಂಟು, ಸೊ ಹಾಗಾಗಿ ಓಕೆ, ನೋಡ್ಕೊಂಡು ಬನ್ನಿ.
ಗೈಸ್, ಇಲ್ಲಿ ನೋಡಿ, ಇದು ಚಿಕನ್ಗೆ ಉಂಟಲ್ಲ, ಇವಾಗ ನಾನು ಬ್ರೋಸ್ಟೆಡ್ ಮಾಡಲಿಕ್ಕಲ್ಲ. ಸೊ ಒಂದು ಸ್ವಲ್ಪ ಹಾಲು ಮತ್ತು ಪೆಪ್ಪರ್ ಪೌಡರ್ ಮತ್ತು ಸಾಲ್ಟ್ ಹಾಕಿ ಸ್ವಲ್ಪ ಮ್ಯಾರಿನೇಟ್ ಮಾಡಿ ಇಡಬೇಕು ಅಷ್ಟೇ, ಸೈಡಿಗೆ ಇಡುವ. ಆಮೇಲೆ ಗೈಸ್, ನಾನು ಇಲ್ಲಿ ಚಿಕನ್ ಸುಕ್ಕ ಸ್ವಲ್ಪ ಮಾಡಿದೆ. ಸೊ ಇದು ಸ್ವಲ್ಪ ಕಾಯಿ ಹಾಕಿ ಮೆಣಸು ಹಾಕಿ ಮಾಡೋದು, ಟೇಸ್ಟಿ ಆಗುತ್ತೆ ಗೈಸ್, ತುಂಬಾ ಟೇಸ್ಟಿ ಆಗುತ್ತೆ, ಒಳ್ಳೆ ಸೂಪರ್ ಆಗಿತ್ತು. ಹಾಗೆ ಗೈಸ್, ನಾನು ಕಬ್ಸ ಕೂಡ ಮಾಡಿದೆ, ಚಿಕನ್ ಕಬ್ಸ. ಸೊ ಎಲ್ಲವೂ ಸ್ವಲ್ಪ ಸ್ವಲ್ಪ ನಾನು ಮಾಡಿದೆ, ಅಂದರೆ ಜಾಸ್ತಿ ಜನ ಇಲ್ಲಲ್ಲ, ನಾವೇ ನಾಲ್ಕು ಜನ ಅಲ್ಲ, ಸೊ ಹಾಗಾಗಿ. ಹಾಗೆ ಗೈಸ್, ಫೈನಲ್ ಎಲ್ಲ ಅಡಿಗೆ ರೆಡಿ ಆಯಿತು. ಹಾಗೆ ನಾನು ಇವಾಗ ಅಡಿಗೆಲ್ಲ ಊಟ ಎಲ್ಲ ಆದಮೇಲೆ ಉಂಟಲ್ಲ, ಈವ್ನಿಂಗಿಗೆ ಬ್ರೋಸ್ಟೆಡ್ ಮಾಡುವಂತ ಹೇಳಿ ಎಗ್ ಎರಡು ಎಗ್ ಬೀಟ್ ಮಾಡಿ ಸ್ವಲ್ಪ ಅದಕ್ಕೆ ಸಾಲ್ಟ್ ಹಾಕಿ ಎಗ್ ಬೀಟ್ ಮಾಡ್ತಾ ಇದ್ದೇನೆ. ಆಮೇಲೆ ಗೈಸ್ ಹಾಗೆ ಇಲ್ಲಿ ಚಿಕನ್ ಬ್ರೋಸ್ಟೆಡ್ ಇದು ನಾನು ಮಸಾಲ ಯೂಸ್ ಮಾಡಿ ಮಾಡಿ ನಾನು ಇವಾಗ ಚಿಕನ್ ಬ್ರೋಸ್ಟೆಡ್ ಮಾಡೋದು. ಸೊ ತುಂಬ ಟೇಸ್ಟಿಯಾಗಿ ಆಗುತ್ತೆ, ನನಗಂತೂ ತುಂಬಾ ಇಷ್ಟ. ಹಾಗೆ ಇಲ್ಲಿ ನಾನು ಇದೆಲ್ಲ ಮಾಡಿ ಮ್ಯಾರಿನೇಟ್ ಮಾಡಿ ಇಡಲಿಕ್ಕೆ ಇದು ತರ್ಟಿ ಮಿನಿಟ್ಸ್ ಇಡಬೇಕು. ನೀವು ನಾನು ಫಸ್ಟಿಗೆ ಮಾಡಿದ್ದೆಲ್ಲ ಆ ಸ್ಟೆಪ್ಪು ನಿಮಗೆ ಎಷ್ಟು ಹೊತ್ತು ಬೇಕಾದರೂ ಇಡ್ಬೋದು, ಬಟ್ ಇದು ತರ್ಟಿ ಮಿನಿಟ್ಸ್ ಇಡಬೇಕು. ಹಾಗೆ ಇಲ್ಲಿ ಒಂದು ಬಾಣಲೆ ಇಟ್ಟು ಅದಕ್ಕೆ ಆಯಿಲ್ ಹಾಕಿ ಅದು ಚಿರ್ರ ಅಂತ ಬಿಸಿ ಆಗುವಾಗ ಉಂಟಲ್ಲ, ನಾವು ಅದಕ್ಕೆ ಚಿಕನ್ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದನ್ನು ಇವಾಗ ನೋಡಿ, ಇದನ್ನು ಒಂದೇ ಚಿರ್ರ ಅಂತ ಎಣ್ಣೆಯಲ್ಲಿ ಬಿಡಬೇಕು ಗೈಸ್. ಚೆನ್ನಾಗಿ ಫ್ರೈ ಆಗಬೇಕು ಗೈಸು. ಚೆನ್ನಾಗಿ ಫ್ರೈ ಆದರೆ ಒಳ್ಳೆ ಟೇಸ್ಟ್ ಆಗುತ್ತೆ. ಇದೇ ಕಲರ್ ಆಗಬೇಕು, ಮತ್ತು ಜಾಸ್ತಿ ಡಾರ್ಕ್ ಮಾಡಲಿಕ್ಕೆ ಹೋಗಬಾರ್ದು, ಟೇಸ್ಟೇ ಹೋಗುತ್ತೆ. ಈ ಕಲರ್ ಆಗುವಾಗ ತೆಗೆದ್ರೆ ಸಾಕು, ಓಕೆ. ಆಮೇಲೆ ಗೈಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತು ಇದರ ಒಟ್ಟಿಗೆ ನಾನು ಅವರಿಗೆ ಉಂಟಲ್ಲ ಚಂದದ ಒಂದು ಕಾಫಿ ಮಾಡಿ ಕೊಟ್ಟೆ, ಇದು ಒಳ್ಳೆ ಟೇಸ್ಟಿ ಆಗುತ್ತೆ ಗೈಸ್. ಇಲ್ಲಿ ನೋಡಿ, ಇದು ಕಾಫಿ ಪೌಡರಿಂದ ಕಾಫಿ ಮಾಡಿದ್ದು ತುಂಬಾ ಟೇಸ್ಟಿ ಆಗುತ್ತೆ. ಇಲ್ಲಿ ನಾನು ಕಾಫಿ ಸ್ವಲ್ಪ ಕುಡಿಯೋದು ಜಾಸ್ತಿ, ನಾನು ಮತ್ತು ಟೀ ಅದೆಂಥದ್ದು ಕುಡಿಯೋದಿಲ್ಲ. ಕಣ್ಣ ಕುಡಿತೇನೆ, ಕಣ್ಣ ಸಲ್ಮಾನ್ ಅವರು ಕಣ್ಣ ಕುಡಿತಾರಲ್ಲ, ಸೊ ಹಾಗೆ ಹಾಗೆ ಗೈಸ್ ಅವರಿಗೆ ಟೀ ಎಲ್ಲ ಕೊಟ್ಟು ಅವರು ಹೋದರು, ಸಾರಿ ಕಾಫಿ ಎಲ್ಲ ಕುಡಿದು ಅವರು ಹೋದರು. ನನ್ನ ಶಂಜ ಮಲಗಿದ್ದು ನೋಡಿದ್ರ ಮಾಶಾಲ್ಲ ಗೈಸ್, ನನ್ನ ಶಂಜನಿಗೆ ಒಳ್ಳೆ ನಿದ್ದೆ.
ಹಲೋ ಗೈಸ್ ಗೈಸ್ ಏನು ವಿಷಯ ಅಂತ ಹೇಳಿದರೆ, ಇವಾಗ ನಮಗೆ ಚೌತೆ ಉಂಟಲ್ಲ, ಸೌತೆಕಾಯಿ, ಹಾಂ ಸೌತೆಕಾಯ್ದು ಎಂತ ಪುಳಿ ಪುಳಿ ಅಂತ ಹುಳಿ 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 ಹಾಂ ಹುಳಿ ಹುಳಿ ಮಾಡಿ ಅದು ಎಂತ ಇದು ಮಾಡೋದು, ಎಂತ ಒಂದು ಸಾರು ಥರ ಮಾಡೋದು. ಸೊ ಅದು ತುಂಬಾ ಟೇಸ್ಟಿ ಆಗುತ್ತೆ. ಅದಕ್ಕೆ ನಾವು ಎಂತ ಮೊಲವು ಮೆಣಸು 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 ಗ್ರೈಂಡ್ ಮಾಡಿದ್ದು ಅದು ಹಾಕ್ತೇವೆ. ಸೊ ಯಾರಿಗೆಲ್ಲ ಅದು ಇಷ್ಟ ಮತ್ತು ಯಾರ್ದೆಲ್ಲ ಅದು ರೆಸಿಪಿ ಪರ್ಫೆಕ್ಟಾಗಿ ಆಗೋದಿಲ್ಲ ಅಂತ ಹೇಳಿದ್ರೆ ನೀವು ನನ್ನ ರೆಸಿಪಿ ನೋಡಿ, ಮತ್ತು ನಿಮಗೆ ಕೂಡ ಅದು ಮಾಡಲಿಕ್ಕೆ ಇಷ್ಟವಾದರೆ ನೀವು ಕೂಡ ಟ್ರೈ ಮಾಡಿ ಗೈಸ್. ತುಂಬಾ ಟೇಸ್ಟಿಯಾಗಿ ಆಗುತ್ತೆ, ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಊಟ ಮಾಡುವಾಗ ಒಳ್ಳೆ ಆಗುತ್ತೆ, ಟೇ ಒಂದು ಒಳ್ಳೆ ಸಾಕ್ತದೆ ಊಟ. ಅದಕ್ಕೊಂದು ಮೀನು ಫ್ರೈ ಒಂದಿದ್ದರೆ ಸಾಕು. ಹಾಗೆ ಗೈಸ್ ಏನು ವಿಷಯ ಅಂತ ಹೇಳಿದರೆ ನೀವು ಅದು ಇವಾಗ ರೆಸಿಪಿ ನೋಡಿ, ಓಕೆ.
ಹಾಗೆ ಗೈಸ್ ಇಲ್ಲಿ ಆನಿಯನ್ ಮತ್ತು ಟೊಮೆಟೊ ಮತ್ತು ಹಸಿಮೆಣಸು ಕಟ್ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಸೌತೆದು ನಾನು ರ್ಯಾಪ್ ಮಾಡಿಟ್ಟು ಒನ್ ಒನ್ ವೀಕ್ ಆಯಿತು, ಚೆನ್ನಾಗಿ ವಾಶ್ ಮಾಡಿಟ್ಟಿದ್ದು. ಸೊ ಅದು ಇವಾಗ ನಾನು ಸ್ವಲ್ಪ ಮೊಲವು ತನ್ನಿ ಮಾಡೋದು, ಅಂದರೆ ಸ್ವಲ್ಪ ಹುಳಿ ಹುಳಿಯಾಗಿ ಸೌತೆ ಇದು ಮಾಡೋದು. ಇದು ಈ ಬಣಲೆ ಯಾವಾಗ ನೋಡಿದರೆ ಹೀಗೆ ನೆನ್ನೆ ಹಾಕುವಾಗ ಫುಲ್ ಬಣಲೆನೇ ಹಾರಿದಾಗೆ, ಮತ್ತೆ ಆ ಬಣಲೆ ಮತ್ತೆ ಒಂದು ಫಸ್ಟ್ ದಿವಸ ಮಾಡುವಾಗಲೇ ಆ ಕಲರ್ ಆಗಿದೆ. ಎಂಥ ಬಣಲೆ ದೇವರಿಗೆ ಗೊತ್ತು. ಮತ್ತು ಬಣಲೆ ನೋಡಲಿಕ್ಕೆ ಒಳ್ಳೆ ಗಟ್ಟಿ ಉಂಟು. ಹಾಗೆ ಎಲ್ಲ ಫಸ್ಟಿಗೆ ಒಗ್ಗರಣೆ ಎಲ್ಲ ಕೊಡಬೇಕು, ಕೊಟ್ಟ ಮೇಲೆ ಆನಿಯನ್ ಹಾಕಬೇಕು, ಆನಿಯನ್ ಹಾಕಿ ಚೆನ್ನಾಗಿ ಇದು ಮಾಡಬೇಕು.
ಸೊ ಇದು ಒಗ್ಗರಣೆ ಹಾಕ್ಲಿಕ್ಕೆ ಇದು ಖಾಲಿ ಅಂತ ಕಡ್ಗು, ಬೇಸೊಪ್ಪು ಮತ್ತು ಬೆಳ್ಳುಳ್ಳಿ ಅದು ಅಷ್ಟೇ. ಮತ್ತು ಆನಿಯನ್ಗೆ ಸ್ವಲ್ಪ ಬಾಯ್ಲ್ ಆಗಲಿಕ್ಕೆ ಉಪ್ಪು ಉಪ್ಪು ಹಾಕಬೇಕು. ಆಮೇಲೆ ಆಮೇಲೆ ಇದು ಎಂತ ಟೊಮೆಟೊ, ಆಮೇಲೆ ಹಸಿಮೆಣಸು ಹಾಕಿ ಚೆನ್ನಾಗಿ ಸಾಟ್ ಮಾಡಬೇಕು. ಆಮೇಲೆ ಈ ಥರ ಆದಮೇಲೆ ಅದಕ್ಕೆ ಸೌತೆಕಾಯಿ ಹಾಕಬೇಕು. ಸೌತೆಕಾಯಿ ಹಾಕಿ, ಸೌತೆಕಾಯಿ ನೋಡಿ, ಸೌತೆಕಾಯಿ ಚೆನ್ನಾಗಿ ಇದು ಬಾಡಿ ಹೋಗಿದೆ. ಹಾಗೆ ಹಾಗೆ ಹಾಕಿ ಸ್ವಲ್ಪ ಒಂದು ಎರಡು ಗ್ಲಾಸಷ್ಟು ನೀರು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಬಾಯ್ಲ್ ಆಗಲಿಕ್ಕೆ ಇಡಬೇಕು. ಅಷ್ಟರ ತನಕ ನಾವು ಮೀನು ಕಟ್ ಮಾಡುವ ಗೈಸ್, ಐಲೆ ಕಾಯಿ ಇದು ಮಾಡೋದು, ಫ್ರೈ ಮಾಡೋದು. ಸೊ ಹಾಗೆ ಹಾಗೆ ಚೆನ್ನಾಗಿ ಐಲೆಗೆ ನಾನು ಮನೆಯಲ್ಲಿ ಪೇಸ್ಟ್ ಮಾಡಿದ್ದು ಮ ಇದುಂಟಲ್ಲ ಮಸಾಲೆ, ಅದು ಹಾಕೋದು. ಮತ್ತು ಈಗ ಸೌತೆಕಾಯಿಯನ್ನು ಬಾಯ್ಲ್ ಆಗಿದೆ, ಈಚೆ ಕಡೆ ವೈಟ್ ರೈಸು ಕೂಡ ಆಗ್ತಾ ಉಂಟು. ಹಾಗೆ ಸೌತೆಕಾಯಿದು ಇದು ಉಂಟಲ್ಲ, ಅದಕ್ಕೆ ನಾವು ಎಂತ ಹುಳಿದು ರಸ ಹಾಕಬೇಕು. ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಒಳ್ಳೆ ಟೇಸ್ಟ್ ಆಗುತ್ತೆ. ಮತ್ತು ಒಂದು ಅದು ಎಂತ ಗ್ರೈಂಡ್ ಮಾಡಿದ್ದು ಮಸಾಲೆ ಉಂಟಲ್ಲ, ಎಂತ ಹುಳಿ ಸಾರಿ ಮೆಣಸು, ಹಾಂ ಐ ಮೆಣಸು ಉಂಟಲ್ಲ, ಅದು ಒಂದು ನಾಲ್ಕು ಟೇಬಲ್ ಸ್ಪೂನ್ ಹಾಕಿ ಚೆನ್ನಾಗಿ ಕುದಿ ಬರಿಸಿ ಮತ್ತು ಬೇಯಿಸಿದಂಥ ಕೊತ್ತಂಬರಿ ಸೊಪ್ಪು ಹಾಕಿ ಸೈಡಿಗೆ ಇಡಬೇಕು ಗೈಸ್, ಮುಚ್ಚಿ. ಮತ್ತೆ ಊಟ ಮಾಡಬೇಕು. ವೈಟ್ ರೈಸಲ್ಲಿ ಮೀನು ಫ್ರೈ, ಇಲ್ಲಾಂದರೆ ಉಪ್ಪಿನಕಾಯಿ, ಇದು ಸಾರು. ವಾವ್, ಎಷ್ಟು ಟೇಸ್ಟಿ ಆಗುತ್ತೆ ಅಂತ ಹೇಳಿದರೆ ಸೂಪರ್ ಆಗುತ್ತೆ. ಹಾಗೆ ಗೈಸ್ ನಾನು ಮತ್ತೆ ಸ್ವಲ್ಪ ಉಗುರಿಗೆ ನೇಲ್ ಕೋನ್ ಇಡುವ ಅಂತ ಹೇಳಿ, ಅರಕಿಡುವ ಅಂತ ಹೇಳಿ. ಸೊ ಇದರದ್ದು ನಾನು ಕಲರ್ ಯಾವುದು ಬಂದಂತ ತೋರಿಸ್ತೇನೆ. Okay, first day.
Hello guys guys ಏನು ವಿಷಯ ಅಂತ ಹೇಳಿದರೆ ತುಂಬಾ ಬೇಜಾರಾಗುತ್ತೆ. ಈಗ ಹೇಳುದು, ನಾನು ಇಷ್ಟು ಇಷ್ಟು ಬೇಗ ಬೇಗ ಎಲ್ಲ ಅಡುಗೆ ಮಾಡಿದ್ದೇನೆ, ಊಟಕ್ಕೆ ಬರ್ತೀರಾ ಅಂತ ಕೇಳಿ ಕೂಡ ಸಲ್ಮಾನ್ ಅವರಿಗೆಲ್ಲ ನಾನು ಅಡುಗೆ ಮಾಡಿದ್ದೇನೆ ಗೈಸ್. ಬಟ್ ಸಲ್ಮಾನ್ ಅವರೆಂತ ಗೊತ್ತುಂಟ, ನಾನು ಹೋಟ್ಲಲ್ಲಿ ಊಟ ಮಾಡಿ ಬರ್ತೇನೆ ಅಂತೇಳಿ, ಅಂದರೆ ಅವರ ಫ್ರೆಂಡ್ ಕರೆದ್ರು. ಓಕೆ, ಬಟ್ ನಿಜ ಹೇಳ್ತೇನೆ, ತುಂಬಾ ನನಗೆ ಸಿಟ್ಟು ಬರುವುದು ಒಂದೇ ವಿಷಯ, ಅದು ನನ್ನ ಒಂದು ಪತಿರಾಯನ ಮೇಲೆ. ನನ್ನ ನಾನು ಕುಕ್ಕಿಂಗ್ ಮಾಡಿದ ದಿವಸ ಉಂಟಲ್ಲ, ಎಲ್ಲಿಗೂ ಹೋಗಬಾರ್ದು, ಮನೆಯಲ್ಲೇ ಊಟ ಮಾಡಬೇಕು. ಬಟ್ ಅವರು ಹೆಚ್ಚಾಗಿ ನಾನು ಏನೆಲ್ಲ ಕುಕ್ಕಿಂಗ್ ಮಾಡ್ತೇನೆ, ಪ್ರಿಪೇರ್ ಮಾಡ್ತೇನೆ ಸ್ಪೆಷಲಾಗಿ, ಸೊ ಆವಾಗ ಹಲೋ ನಾನು ಹೊರಗೆ ಊಟ ಮಾಡಿ ಬರ್ತೇನೆ, ಫ್ರೆಂಡ್ ಫ್ರೆಂಡ್ಸ್ ಜೊತೆ ಹೋಗ್ತೇನೆ ಅಂತೇಳಿ. ಬಟ್ ಅವರು ಅಂದರೆ ಅವರು ಕೂಡ ಇಲ್ಲಿಗೆ ಬರುವುದಂತ ಎನಿಸಿರ್ತಾರೆ, ಬಟ್ ಅಲ್ಲಿ ಅವರ ಫ್ರೆಂಡ್ ಕಾಲ್ ಮಾಡ್ತಾರಲ್ಲ, ಆವಾಗಲೇ ಟರ್ನ್. ಮತ್ತು ನಾನು ಕೂಡ ನನಗೆ ಹಾಂ ಬೇಡ ಹೋಗೋದು ಬೇಡ ಅಂತ ಹೇಳಿ ಹೇಳುವುದಿಲ್ಲ. ಕೆಲವೊಂದು ಸರ್ತಿ ನಾನು ಹೇಳ್ತೇನೆ, ನನಗೆ ಸಿಟ್ಟು ಬರ್ತದೆ. ಸೊ ಹಾಗೆ ಮತ್ತೆ ಒಂದು ಸರ್ತಿ ಹೇಳ್ತೇನೆ ಹೋಗೋದು ಬೇಡ, ಮತ್ತೆ ಹೋಗಲಿ ಅಂತ ಕಲಿಸ್ ಕಳಿಸ್ತೇನೆ. ಯಾಕಂತ ಹೇಳಿದರೆ ಅವರು ಅಷ್ಟು ಏನು ಜಾಸ್ತಿ ಹೋಗುವುದಿಲ್ಲ ಹೊರಗಡೆ ಎಲ್ಲ. ಸೊ ಹಾಗೆ ಬಟ್ ತುಂಬಾ ಬೇಜಾರಾಗುತ್ತೆ ಆ ಥರ. ನಾನು ಅಷ್ಟು ಕಷ್ಟಪಟ್ಟೆಲ್ಲ ಮಾಡ್ತೇನೆ, ಎಂತ ಮಾಡೋದು ಗೈಸ್. ಇಲ್ಲಿ ಶಂಜಂದು ಕೆಲಸ ಆಗ್ತಾ ಉಂಟಾಯ್ತಾ, ಪೆಟ್ಟು ತಿಂತಾಳೆ ಈಗ ನನ್ನ ಹತ್ತಿರ. ಬೇಕಾ ಪೆಟ್ಟು? ಎಂತ ಹೀಗೆ ನೋಡಿ.
ಏನಿದೆ ಹೊರತು ಹೇಳ ಅಲ್ಲಿಂದ ಶಂಜ. ಮತ್ತು ಗೈಸ್, ನಾನು ನನಗೆ ಎಂತ ಗೊತ್ತುಂಟ, ನನ್ನ ನನಗೆ ನಾನು ಎನಿಸೋದು ಯಾಕೆ ಇಷ್ಟು ನೆಗೆಟಿವ್ ಆಗಿ ಎಲ್ಲ ತಗೊಳ್ತಾರೆ ಅಂತ ಗೊತ್ತಿಲ್ಲ ನನಗೆ. ಬಟ್ ನಾನು ನನ್ನ ಒಂದು ಇದೇನಂತ ಹೇಳಿದರೆ, ನಾನಾಗಿ ಯಾರಿಗೊಂದು ಉಪದ್ರ ಮಾಡಲಿಕ್ಕೆ ಹೋಗೋದಿಲ್ಲ, ನಾನು ಯಾರ ತಂಟೆಗೆ ಹೋಗೋದಿಲ್ಲ. ಸೊ ನನ್ನ ವಿಷಯದಲ್ಲಿ ಸೊ ಅವಳು ಅವಳೊಂದು ಇದ್ದಳಲ್ಲ, ಕಾಲು ಕೆ ಜಿ ಮಾಂಸ ಇಟ್ಕೊಂಡು ಹಾರ್ತಾ ಇದ್ಲಲ್ಲ, ಸೊ ಅವಳಿಂದ ಎಲ್ಲ ನೆಗೆಟಿವಿಟಿ ಸ್ಪ್ರೆಡ್ ಆಗ್ತಾ ಇದ್ದದ್ದು. ಸೊ ಇಲ್ಲಾಂದರೆ ನನ್ನ ನನಗೆ ಯಾರು ಕೂಡ ಒಬ್ಬರು ಕೂಡ ಏನು ಹೇಳ್ತಾ ಇರಲಿಲ್ಲ ಇತ್ತು. ಅವಳು ಎಲ್ಲರ ಹತ್ರ ಹೇಳಿಸಿ ಹಾಗಾಗಿ ಎಲ್ಲರಿಗೂ ಒಂಥರ ಸಲಿಗೆ ಆಗಿ ಹೋಗಿದೆ. ಈಗ ಹೇಳುದು ಒಬ್ಬರು ಒಂಥರ ಸಸಾರ ಅಂತ ಆದರೆ ಯಾರು ನಡೀತಾ ಹೋಗುವಾಗ ನಾಯಿ ಕೂಡ ಕಚ್ಚಲಿಕ್ಕೆ ಬರ್ತದೆ, ಅಷ್ಟು ಇದು ಮಾಡ್ತಾರೆ. ಅದೇ ನಾನು ಹೇಳೋದು, ಒಬ್ಬರನ್ನು ಈಗ ಒಂಥರ ಚೀಪ್ ಮಾಡಿ ಬಿಟ್ಟರೆ ಸೊ ಎಲ್ಲರಿಗೂ ಕೂಡ ಹೇಳಲಿಕ್ಕೆ ಇಶ್ ಒಂದು ಖುಷಿ ಆಗ್ತದೆ. ಬಟ್ ನನ್ನ ನಾನು ಒಂದೇ ಮಾತು ಹೇಳೋದು, ಎಷ್ಟೇ ನನ್ನನ್ನು ಏನೆಲ್ಲ ಹೇಳಿದರೆ, ನನಗೆ ಎಂತೆಲ್ಲ ಹೇಳಿ ನಮ್ಮ ಒಂದು ಮನಸ್ಸಿಗೆ ನೋವು ಮಾಡುವಾಗೆ ಮಾಡಿದರೆ ಉಂಟಲ್ಲ, ಗೊತ್ತುಂಟಲ್ಲ, ನಾವು ಮಾತ್ರ ಅಲ್ಲ ಇರೋದು, ನಮಗೆ ಅಂತ ಒಂದು ನಮ್ಮ ಕಾವಲಿಗೆ ಆಗಲಿ, ನಮ್ಮ ಪ್ರೇಯರ್ಸ್ಗೆ ಆನ್ಸರ್ ಕೊಡಲಿಕ್ಕಾಗಲಿ, ಎಲ್ಲದಕ್ಕೂ ಒಂದು ನಮ್ಮನ್ನು ಸೃಷ್ಟಿ ಮಾಡಿದವರು ಇದ್ದೇ ಇರ್ತಿದ್ದಾರೆ. ಸೊ ಹಾಗಿರುವಾಗ ಉಂಟಲ್ಲ, ಅವರು ನೀವು ನಾವು ಅವರು ಸೃಷ್ಟಿ ಮಾಡಿಸಿದ ಜೀವಕ್ಕೆ ನೀವು ನೋವು ಮಾಡಿದರೆ ನಿಮ್ಮನ್ನು ಕೂಡ ಅವರೇ ಸೃಷ್ಟಿ ಮಾಡಿ ಮಾಡಿರ್ತಾರೆ. ಹಾಗಿರುವಾಗ ನೀವು ಅವರು ಸೃಷ್ಟಿ ಮಾ ಅವರ ಸೃಷ್ಟಿಗೆ ನೀವು ನೋವು ಮಾಡಿದರೆ ಆವಾಗ ಎಂತಾಗ್ತದೆ, ನಿಮಗೆ ಕೂಡ ಅದಕ್ಕಿಂತ ಡಬಲ್ ನೋವು ಸಿಕ್ಕೇ ಸಿಗುತ್ತೆ. ಅದು ಎಲ್ಲಿಯೂ ಕೂಡ ಹೋಗುವುದಿಲ್ಲ. ಕರ್ಮ ರಿಟರ್ನ್ಸ್ ಬ್ಯಾಕೆ ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಒಬ್ಬರ ಮಾನ ಮರ್ಯಾದೆ ಜೊತೆ ಆಟ ಆಡಲಿಕ್ಕೆ ಹೋದರೆ ನೀವು ಖಂಡಿತವಾಗಿ ಹೇಳ್ತೇನೆ, ನೀವು ನೀವು ಅವ ಅವಳದು ಇಷ್ಟು ಸಣ್ಣ ಒಂದು ಸಾಸಿವೆ ಕಾಳಷ್ಟು ಏನಾದರೂ ಒಂದು ನೀವು ಅವಳಿಗೆ ಹರ್ಟ್ ಮಾಡಿದ್ರಾಗಲಿ, ಅವಳಂದರೆ ನಾನೇ ನನಗೆ ಹರ್ಟ್ ಮಾಡಿದ್ರಾಗಲಿ, ಅಲ್ಲ ಬೇರೆ ಯಾವ ಹುಡುಗಿಯರಿಗೂ ಹುಡುಗಿಯರಾಗಲಿ ಹುಡುಗರು ಬೇಕಾದ್ರಾಗಲಿ, ಎಲ್ಲರಿಗೂ ಮನಸ್ಸು ಒಂದೊಂದು ಇರೋದಿಲ್ಲ, ಹುಡುಗ ಹುಡುಗಿ ಅಂತ ಬೇರೆ ಬೇರೆ ಇದೆಯಾ ಇಲ್ಲ. ಸೊ ಅವರ ಲೈಫಲ್ಲಿ ಆಟ ಆಡಲಿಕ್ಕೆ ನೋಡಿದರೆ ಯಾ ಏನು ನೆಗೆಟಿವಿಟಿ ಸ್ಪ್ರೆಡ್ ಮಾಡಿ ನಿಮಗೆ ಖುಷಿ ಆಗಲಿಕ್ಕೆ, ನೀವು ನಗಾಡಲಿಕ್ಕೆ, ನೀವು ಒಂದು ನಾಲ್ಕು ಜನ ನಗಾಡಲಿಕ್ಕೋಸ್ಕರ ಈ ಥರ ಮಾಡಿದರೆ ಇನ್ಶಾಲ್ಲ ಖಂಡಿತವಾಗಿಯೂ ನಿಮಗೆ ಅದಕ್ಕಿಂತ ಕಠಿಣವಾದ ಒಂದು ನೋವು ಇದ್ದೇ ಇರುತ್ತೆ. ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಾನು ಮನಸ್ಸು ಮುಟ್ಟಿ ನಾನು ಹೇಳ್ತಾ ಇದ್ದೇನೆ, ಗ್ಯಾರಂಟಿ ಇದೆ. ಯಾಕಂತ ಹೇಳಿದರೆ ಉಂಟಲ್ಲ, ಒಬ್ಬರ ಮನಸ್ಸಿಗೆ ನೋವು ಮಾಡಿದರೆ ಅದು ಎಲ್ಲಿಯೂ ಕೂಡ ಹೋಗೋದಿಲ್ಲ. ಯಾಕಂತ ಹೇಳಿದರೆ ನಾನು ಯಾರಿಗೆ ಎಂತ ಇದು ಮಾಡಲಿಕ್ಕೆ ಹೋಗೋದಿಲ್ಲ, ನಾನು ಯಾರ ಮನಸ್ಸಿಗೂ ನೋವು ಮಾಡಲಿಕ್ಕೆ ಹೋಗೋದಿಲ್ಲ, ನಾನು ಯಾರ ವಿಷಯಕ್ಕೂ ಹೋಗೋದಿಲ್ಲ. ನಾನಾಗಿ ಯಾರ ತಂಟೆಗೆ ನಾನು ಹೋಗುವವಳೇ ಅಲ್ಲ. ನನ್ನ ವಿಷಯದಲ್ಲಿ ಎಂತಾದರೂ ಇದಾದರೆ ಮಾತ್ರ ನಾನು ಅದರಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಅದರ ವಿಷಯದಲ್ಲಿ ನಾನು ಮಾತಾಡಿಯೇ ಮಾತಾಡ್ತೇನೆ. ನನಗೆ ಅದರ ವಿಷಯದಲ್ಲಿ ಕನ್ಫರ್ಮ್ ಕ್ಲಿಯರ್ ಆಗೋ ತನಕ ನಾನು ಬಿಡೋವಳು ಕೂಡ ಅಲ್ಲ. ಸೊ ನಾನು ಆ ಥರ. ಬಟ್ ನಾನಾಗಿ ಇವತ್ತು ತನಕ ನಾನು ಯಾವ ವಿಷಯಕ್ಕೆ ನಾನು ಹೋಗಲೂ ಇಲ್ಲ, ಹೋಗುವುದೂ ಇಲ್ಲ. ಓಕೆ, ಸೊ ನನ್ನ ಒಂದು ಬಿಹೇವಿಯರ್ ಹಾಗೆ. ಸೊ ಹಾಗಿರುವಾಗ ಉಂಟಲ್ಲ, ನನಗೆ ತುಂಬಾ ಹರ್ಟ್ ಮಾಡ್ತಾ ಇದ್ದಾರೆ. ಸೊ ಯಾಕಂತ ಹೇಳಿದರೆ ಅವಳ ಒಂದು ಇದರಿಂದ, ಸಪೋರ್ಟಿಂದ. ಸೊ ಅವಳು ಇವತ್ತು ಸಪೋರ್ಟ್ ನಿಮಗೆ ಮಾಡ್ಬೋದು, ಬಟ್ ನಿಮಗೆ ನಿಮಗೆ ಆ ಥರ ನೋವು ಆಗುವಾಗ ನಿಮಗೆ ಯಾರು ಕೂಡ ಸಪೋರ್ಟ್ ಇರುವುದಿಲ್ಲ ಇನ್ಶಾಲ್ಲ. ಮತ್ತು ಒಂದು ಮನೆಯ ಹುಡುಗಿಯ ಒಂದು ಮರ್ಯಾದೆ ಮರ್ಯಾದೆ ಜೊತೆ ಆಟ ಆಡಿದರೆ ನಿಮ್ಮ ಮನೆಯದು ಕೂಡ ಇನ್ಶಾಲ್ಲ ಅದೇ ಥರ ಹೋಗುವುದು ಅಂತೂ ಹಂಡ್ರೆಡ್ ಪರ್ಸೆಂಟ್ ಹೋಗ್ತದೆ, ಎಲ್ಲಿಯೂ ಕೂಡ ಹೋಗುವುದಿಲ್ಲ. ನಿಮ್ಮ ಕೆಲಸ ಏನುಂಟು ಅದು ಮಾಡಿ ಸುಮ್ಮನೆ ನೀವಿರಬೇಕು ಅಷ್ಟೇ. ನಿಮ್ಮ ಲೈಫಲ್ಲಿ ಏನಾಗ್ತಾ ಉಂಟು, ನಿಮ್ಮ ವಿಷಯ ಏನು, ನಿಮ್ಮ ಮನೆಯಲ್ಲಿ ಎಂಥ ಕರ್ಮ ನಡೀತಾ ಉಂಟು, ಸೊ ಅದನ್ನು ತಿದ್ದುಕೊಂಡು ಹೋಗಲಿಕ್ಕೆ ನೋಡಬೇಕು. ಇನ್ನೊಬ್ಬರ ಮನೆಯವರ ಅಂಡರ್ವೇರ್ ಚೆಕ್ ಮಾಡಲಿಕ್ಕೆ ಹೋಗ್ಲಿಕ್ಕೆ ಆಗ ಅವರು ಯಾವ ಕಲರ್ ಹಾಕಿದ್ದಾರೆ, ಯಾವ್ದು ಹಾಕಿದ್ದಾರೆ ಅಂತ ಹೇಳಿ ಫಸ್ಟ್ ನೀವು ಅದನ್ನು ಸರಿಯಾದ ಹಾಕಿದ್ದೀರಾ, ಸೊ ಅದು ನೋಡ್ಕೊಂಡು ಸುಮ್ಮನೆ ಇರಬೇಕು ಅಷ್ಟೇ. ಹಾಗೆ ಗೈಸ್, ಇವತ್ತಿನ ವ್ಲಾಗ್ ಇಷ್ಟವಾದರೆ ಎಲ್ಲರೂ ಒಂದು ಲೈಕ್ ಕೊಡಿ, ಇಲ್ಲ ಅಂತ ಹೇಳಿದರೆ ಓಕೆ ಬಾಯ್. ಮತ್ತು ಗೈಸ್ ಏನಂತ ಹೇಳಿದರೆ ಪ್ಲೀಸ್ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ನನ್ನ ಒಂದು ಡ್ರೀಮ್ಗೆ ನೀವು ನನ್ನನ್ನು ರೀಚ್ ಮಾಡುವ ತರ ತನಕ ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ ಇನ್ಶಾಲ್ಲ. ನಾನು ಕೂಡ ಆದಷ್ಟು ಬೇಗ ಒಂದು ಗಿವ್ ಅವೇ ಕೊಡಬೇಕಂತ ಇದ್ದೇನೆ ಇನ್ಶಾಲ್ಲ. ನನಗೆ ಕೂಡ ತುಂಬಾ ಆಸೆ ಉಂಟು, ನಾನು ಕೂಡ ಸೆಲೆಕ್ಟೆಡ್ ಪೀಪಲ್ಸ್ಗೆ ನಾನು ಗಿವ್ ಅವೇ ಕೊಡಲಿಕ್ಕಿದ್ದೇನೆ ಇನ್ಶಾಲ್ಲ. ನನ್ನ ವ್ಲಾಗ್ ಇವತ್ತಿಗೆ ಇಷ್ಟೇ ಇನ್ಶಾಲ್ಲ. ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Take care all, bye. ಮತ್ತು ತುಂಬ ಜನ ಕೇಳಿದಾರ ಕೇಳಿದ್ದಾರೆ ನನ್ನ ಫೇಸಿಗೆ ಎಂತ ಹಾಕಿದ್ದು ಏನು ಅಂತ ಹೇಳಿ. ಇನ್ಶಾಲ್ಲ ನಾನು ಹೇಳ್ತೇನೆ ಏನು ಹಾಕಿದ್ದು ಎಂತ ಅಂತ ಹೇಳಿ. ನಾನು ಅದರ ಬಗ್ಗೆನೇ, ಸ್ಕಿನ್ ಕೇರ್ ಬಗ್ಗೆನೇ ನಾನೊಂದು ವ್ಲಾಗ್ ಮಾಡ್ತೇನೆ ಇನ್ಶಾಲ್ಲ. ಇವತ್ತು ಅದೇ ನಾನು ಇಲ್ಲಿ ಬಂದು ವೀಡಿಯೋ ಮಾಡಲಿಕ್ಕೆ ಕಾರಣ ಏನಂತ ಹೇಳಿದರೆ, ಲೈಟ್ ನನ್ನ ಹತ್ರ ರಿಂಗ್ ಲೈಟ್ ಎಲ್ಲ ನನ್ನ ಶನ್ಸ ಹಾಳು ಮಾಡಿದ್ಲು, ಎಲ್ಲ ಕಟ್ ಮಾಡಿ. ಹೊಸ ರಿಂಗ್ ಲೈಟ್ ಸ್ವಲ್ಪ ದಿವಸ ಕೂಡ ಯೂಸ್ ಮಾಡಲಿಲ್ಲ, ಶನ್ಸ ಕಟ್ ಮಾಡಿ ಹಾಳು ಮಾಡಿದ್ಲು. ಸೊ ತುಂಬಾ ಟೆನ್ಷನ್ ಆಗುತ್ತೆ, ಎಂತ ಯೂಟ್ಯೂಬ್ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಏನು ಕೂಡ ಐಟಮ್ಸ್ ಇಲ್ಲ ಅಂತ ಹೇಳಿ. So guys, bye.